ಮಗ, ನಾ ಸತ್ತೋಗ್ತೀನಿ, ನನ್ ಬದುಕಕ್ಕೆ ಇಷ್ಟ ಇಲ್ಲ. ನಾಳೆಯಿಂದ ನನಗೆ ಯಾರ್ ಗತಿ ದೇವ್ರೆ? ನನ್ನ ಕಷ್ಟನ ಕೇಳಿಸ್ಕೊತಿದ್ಯಾ ಇಲ್ಲ ನನ್ನ ಬ್ಲಾಕ್ ಮಾಡಿ ಇಟ್ಟಿದ್ಯಾ?
ಏನಾಯ್ತು ಮಗ, ಅವಳು ಕೈ ಕೊಟ್ಲೇನೋ?
ಹ್ಞೂ ಮಗ, ಇನ್ ಮುಂದೆ ನಿನ್ನನ್ನು ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ನಿನ್ ದಾರಿ ನಿನ್ಗೆ, ನನ್ನ ದಾರಿ ನನಗೆ ಅಂತ ಮೆಸೇಜ್ ಮಾಡಿದಾಳೆ.
ಹೋಗ್ಲಿ ಬಿಡೋ ಮಗ, ಇದೇ ನಿನ್ಗೆ ಹೊಸ್ತಲ್ವಲ್ಲ.
ಆದರೂ ನನ್ನ ಬರ್ತಡೇ ಇತ್ತು, ಮುಗಿಸ್ಕೊಂಡು ಬ್ರೇಕಪ್ ಆಗಬೇಕಿತ್ತು. ನಾ ಸತ್ತೋಗ್ತೀನಿ. ಹಲೋ.
ಹಾಯ್ ಮನು.
ಯಾರು?
ನಾನು ಮನು ಸ್ವರೂಪ. ತುಂಬ ದಿವಸದಿಂದ ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಿತ್ತು. ಬೆಳಗ್ಗೆ ಆಫೀಸ್ ಹತ್ರ ಇರು, ಪಾರ್ಕ್ ಹತ್ರ ಸಿಗ್ತೀರಾ?
ಹಾಂ, ಓಕೆ ಓಕೆ ಓಕೆ. ಮಗ, ಸ್ವರೂಪನ್ಗೆ ನನ್ನ ಮೇಲೆ ಲವ್ ಆಗಿದೆ.
ನಿಜವಾಗ್ಲೂ ಸಾಯ್ತಾನೇನೋ ಏನೋ.
ಅವ್ನು ಎಲ್ಲಿ ಸಾಯ್ತಾನೋ? ತಿಂಗ್ಳಿಗೆ ಒಬ್ಬೊಬ್ಳನ್ನ ಲವ್ ಮಾಡ್ತಾನೆ.
ನಮ್ಗೊಂದು ಹುಡುಗಿನೂ ಬೀಳಲ್ಲ, ಇವನು ಮಾತ್ರ ಅದು ಹೆಂಗೋ ಮಗ.
ಅವ್ನು ಲವ್ ಮಾಡೋ ಹುಡುಗಿರೇನು ಹುಡುಗಿರ್ ತರನ ಇರ್ತಾರೆ? ಉಗಾಂಡದಿಂದ ತಪ್ಪಿಸ್ಕೊಂಬಂದ್ ಚಿಂಪಾಂಜಿ ತರ ಇರ್ತಾರೆ. ದೇವ್ರೇ ರಿಜೆಕ್ಟ್ ಮಾಡಿರೋದ್ನ ಇವನ್ ಫ್ಲರ್ಟ್ ಮಾಡಿ ಲವ್ ಮಾಡ್ತಾನೆ.
ಯಾಕೆ?
ಚೆನ್ನಾಗಿರೋ ಹುಡುಗಿರ್ನ ಲವ್ ಮಾಡಿದ್ರೆ ಅವ್ರನ್ನ ಇವನೇ ನೋಡ್ಕೋಬೇಕಾಗುತ್ತೆ. ಈ ತರ ಸ್ಕ್ರಾಪ್ಗಳನ್ನ ಲವ್ ಮಾಡಿದ್ರೆ ಅವೇ ಇವನ್ನ ನೋಡ್ಕೊಂತವೆ. ಅವ್ರನ್ನ ಯಾವ ಹುಡುಗರು ನೋಡಲ್ಲ. ಇಂಥವ್ನ್ ಲವ್ you ಅಂದ್ರೆ ಏನೋ ಆಸೆ ಪಾಪ ಅವಕ್ಕೆ.
Love you Manu.
Love you too, love you too, love you too. Hello baby, ಇಲ್ಲೊಂದು ವಾಚ್ ನೋಡಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ?
ತಗೋ ಬೇಬಿ.
ನನ್ನ ಹತ್ರ ದುಡ್ಡಿಲ್ಲ ಬೇಬಿ.
ನಾನು ಫೋನ್ ಪೇ ಮಾಡ್ತೀನಿ, ತಗೋ baby.
Thanks baby, love you baby.
Love you too.
Baby, shoe ತಗೋತಾ ಇದ್ದೆ, 5000 ಪೇ ಮಾಡು. Baby, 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 baby. Hello baby, ನನ್ನ ನಂಬರ್ ಯಾಕೆ ಬ್ಲಾಕ್ ಮಾಡಿದ್ಯಾ? ಏನಾಯ್ತು?
ನೋಡು, ಸುಮ್ಮನೆ ನನ್ನ ತಾಳ್ಮೆ ಟೆಸ್ಟ್ ಮಾಡಬೇಡ. ನಿನ್ನ ನನ್ನ ಕೈಲಿ ಮೇಂಟೈನ್ ಮಾಡೋಕ್ಕಾಗಲ್ಲ. ಕ್ರೆಡಿಟ್ ಕಾರ್ಡ್ದು ಡ್ಯೂ ಬಂದಿದೆ, ನನ್ನ ಹತ್ರ ಯಾವ ದುಡ್ಡು ಇಲ್ಲ. ಸುಮ್ಮನೆ ಫೋನ್ ಇಡು. ಯಾಕೆ, ಏನಾಯ್ತು? ನೀನೇ ಬ್ರೇಕಪ್ ಮಾಡ್ಕೋತಾ ಇದೆಯಾ? ಅವನ್ನ ನನ್ನ ಕೈಲಿ ಮೇಂಟೈನ್ ಮಾಡೋಕ್ಕಾಗಲ್ವೇ? ಅವ್ನು ಕೇಳಿದಕ್ಕೆಲ್ಲ ದುಡ್ಡು ಕೊಟ್ಟು ಕೊಟ್ಟು ಸಾಕಾಗಿದೆ. ಒಳ್ಳೆ ಹುಡುಗಿ ಥರ ಶಾಪಿಂಗ್ ಮಾಡ್ತಾನೆ. ನನಗೆ 30K salary, ಆದರೆ 40,000 ಲೋನ್ ಕಟ್ಟಬೇಕು. ನಿನ್ಗೆ ಯಾವುದು ಸಾಲ ಇರ್ಲಿಲ್ವಲ್ಲೇ? ಇರಲಿಲ್ಲ. ಇವನ್ ಬಂದ್ಮೇಲೆ ಇವನ್ ಕೇಳಿದ್ನೆಲ್ಲ ಕೊಡ್ಸಿ ಕೊಡ್ಸಿ ಭೂಮಿ ಪುತ್ರಿ ಥರ ಸಾಲದ ಪುತ್ರಿ ಆಗಿದ್ದೀನಿ. ಇದೇನೆ ನಿಮ್ಮ ಹುಡುಗ ನನಗೆ ಕಾಲ್ ಮಾಡ್ತಾ ಇದ್ದಾನೆ? ಅದೇನು ಕೇಳು, ಸ್ಪೀಕರ್ ಆನ್ ಮಾಡು. ಹಲೋ.
ನಯನಾ, ತುಂಬ ದಿವಸದಿಂದ ನಿನ್ನ ಹತ್ರ ಒಂದು ವಿಷಯ ಹೇಳಬೇಕಿತ್ತು. ನೀನು ನೋಡೋಕೆ ತುಂಬ ಚೆನ್ನಾಗಿದ್ಯಾ, ನನ್ನ ಲವ್ ಮಾಡ್ತೀಯಾ?
ಹಾಂ.